ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 12ರ ಮೂರನೇ ವಾರದಲ್ಲೇ ಮೊದಲ ಫಿನಾಲೆ ಇರೋದ್ರಿಂದ ಯಾರೂ ಸೇಫ್ ಅಲ್ಲ, ಒಬ್ಬೊಬ್ಬರಾಗಿ ಗುಂಪು ಗುಂಪಾಗಿ ಎಲಿಮಿನೇಟ್ ಆಗ್ತೀರಾ ಅಂತ ಮೊದಲ ದಿನಾನೇ ಎಚ್ಚರಿಕೆ ಕೊಟ್ಟಿದ್ರು ಬಿಗ್ ಬಾಸ್. ಆದರೆ ನಾಮಿನೇಷನ್ ಪ್ರಕ್ರಿಯೆ ಆಗದೆ ಈ ಎಲಿಮಿನೇಷನ್ ಪ್ರಕ್ರಿಯೆ ಹೇಗಾಗತ್ತೆ ಅಂತ ವೀಕ್ಷಕರಲ್ಲಿ ಗೊಂದಲ ಇತ್ತು. ಈಗ ಮೊದಲ ವಾರದ ಫೈನಲ್ಸ್ ಟಾಸ್ಕ್ ರದ್ದಾಗಿ ಮನೆ ರಣರಂಗ ಆಗಿರೋ ಹೊತ್ತಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಮಾಡಿಸಿ ಈ ಸೀಸನ್ ನಿಜವಾಗ್ಲೂ ಎಕ್ಸ್ಪೆಕ್ಟ್ the unexpected ಥೀಮ್ಗೆ ಹೊಂದೋ ಹಾಗೆ ಮಾಡಿದ್ರು ಬಿಗ್ ಬಾಸ್. ಇಂಥ ಬಿಸಿ ಕ್ಷಣದಲ್ಲಿ ಎಲ್ಲರೂ ಸೇಡಿನ ಜಿದ್ದಾಜಿದ್ದಿಗಿಳಿದು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ನ ನಾಮಿನೇಟ್ ಮಾಡಿ ಡಮ್ಮಿ ಕ್ಯಾಂಡಿಡೇಟ್ಸ್ಗಳು ಎಸ್ಕೇಪ್ ಆಗಿಬಿಡ್ತಾರೆ. ಈಗ ನೋಡಿ, ಧನುಷ್ ಕಾಕ್ರೋಚ್ನ ಮಾಡಿದ್ರು, ಚಂದ್ರಪ್ರಭಾ ಧನುಷ್ನ ಮಾಡಿದ್ರು. ಹಾಗಾಗಿ ಒಂದಷ್ಟು ಡಮ್ಮಿ ಕ್ಯಾಂಡಿಡೇಟ್ಸ್ಗಳು ಉಳ್ಕೊಳ್ಳೋ ಸಾಧ್ಯತೆ ಪಕ್ಕ. ಟಾಸ್ಕ್ ಮತ್ತು ಆಟದ ದೃಷ್ಟಿಯಿಂದ ನೋಡಿದಾಗ ಧನುಷ್ ಮತ್ತು ಕಾಕ್ರೋಚ್ ಇಬ್ಬರೂ ಕೂಡ ನಾಮಿನೇಟ್ ಆಗಬಾರ್ದಿತ್ತು. ಇನ್ನು ಈ ವಾರದ ನಾಮಿನೇಷನ್ನ ಮೇನ್ ಟ್ವಿಸ್ಟ್ ಅಂದ್ರೆ ಮಲ್ಲಮ್ಮನ ಆಯ್ಕೆ, ಅದು ಗಿಲ್ಲಿ. ಈ ಮಲ್ಲಮ್ಮನ ಆಯ್ಕೆ ನೋಡಿದಾಗ ಕಳೆದ ಸೀಸನ್ನಲ್ಲಿ ಮುಗ್ಧ ಅನಿಸ್ಕೊಂಡಿದ್ದ ಹನುಮಂತ ಪದೇ ಪದೇ ಅವ್ರ ಮಾವ ಗೋಲ್ಡ್ ಸುರೇಶ್ನ ನಾಮಿನೇಟ್ ಮಾಡ್ತಾ ಇದ್ದಿದ್ದು ಜ್ಞಾಪಕ ಬಂತು. ಬೇರೆಯವರೆಲ್ಲ ಮಲ್ಲಮ್ಮನ ಜೊತೆ ಚೆನ್ನಾಗಿರೋ ಕಾರಣ ಮಲ್ಲಮ್ಮನಿಗೆ ಗಿಲ್ಲಿ ಒಂದು ಈಸಿ ಟಾರ್ಗೆಟ್. ಹಾಗಾಗಿ ಎಲ್ಲಾ ಕಡೆಯವರು ಗಿಲ್ಲಿ ಹೆಸರು ತಗೊಳ್ಳೋ ಸಾಧ್ಯತೆ ಜಾಸ್ತಿ. ಇನ್ನು ಗಿಲ್ಲಿಗೆ ಎಂಟರ್ಟೈನ್ಮೆಂಟ್ ಮಾಡೋಕೆ ಸಂದರ್ಭನೂ ಬೇಡ, ಟಾಪಿಕ್ಕೂ ಬೇಡ. ಕಸದಿಂದಾನೂ ರಸ ತೆಗೆದು ಕಾಮಿಡಿ ಮಾಡೋ ಕಾಮಿಡಿ ಕಿಲಾಡಿ ಗಿಲ್ಲಿ. ಬೇರೆಯವರಾಗಿದ್ದರೆ ಮುಗ್ಧ ಮಲ್ಲಮ್ಮ ನನ್ನ ನಾಮಿನೇಷನಲ್ಲಿ ಟಾರ್ಗೆಟ್ ಮಾಡಿಬಿಟ್ಲು ಅಂತ ಬೇಜಾರು ಪಟ್ಕೊಂಡಿರೋರು. ಆದರೆ ಗಿಲ್ಲಿ ತನ್ನನ್ನು ಮಲ್ಲಮ್ಮ ನಾಮಿನೇಷನ್ ಮಾಡಿರೋ ವಿಚಾರನ ಮಲ್ಲಮ್ಮನಿಗೆ ಹೇಳ್ತಾ, ನೀನು ನಾಮಿನೇಟ್ ಮಾಡಿರೋದಕ್ಕೆ ನನ್ನ ಮನೆಗೆ ಕಳಿಸ್ಬಿಡ್ತಾರೆ ಅಂತ ಬಿಕ್ಕಿ ಬಿಕ್ಕಿ ಅಳೋ ಥರ ನಾಟಕ ಮಾಡಿ ಮುಗ್ಧ ಮಲ್ಲಮ್ಮ ಕಕ್ಕಾ ಬಿಕ್ಕಿ ಆಗೋ ಥರ ಮಾಡ್ತಾ ಇರೋದು ಇವತ್ತಿನ ಸಖತ್ ಕಾಮಿಡಿ ಪಂಚ್ ಮೂಮೆಂಟ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.